ಇದು ಬಿಗ್ ಬಾಸ್ಗೆ ಸಂಬಂಧಿಸಿದ ಸ್ಫೋಟಕ ಸುದ್ದಿ. ಬಿಗ್ ಬಾಸ್ ನಿಂದ ಇವತ್ತು ಮತ್ತೊಬ್ಬ ಸ್ಪರ್ಧಿ ಔಟ್ ಆಗ್ತಾರಾ? ದಿಢೀರಂತ ಬಿಗ್ ಬಾಸ್ ಮನೆಯಲ್ಲಿ ನಡೆದಿದ್ದೇನು ಗೊತ್ತಾ? ಆ ಸ್ಪರ್ಧಿಯನ್ನ ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸ್ತಾರಾ? ಅಷ್ಟಕ್ಕೂ ಯಾರು ಗೊತ್ತಾ ಆ ಸ್ಪರ್ಧಿ? ಅವರು ಮಾಡಿದ್ದಾದ್ರೂ ಏನು? ನಟ ಗಿಲ್ಲಿ ವರ್ಸಸ್ ಆ ನಟಿಯ ಜಗಳ ತಾರಕಕ್ಕೇರಿದ್ಯಾಕೆ? Gilli Nata ಹೊರಗೆ ಹೋಗ್ತಾರಾ ಇಲ್ಲ ಆ ನಟಿ ಹೊರಗೆ ಹೋಗ್ತಾರಾ? ಬಿಗ್ ಬಾಸ್ ನ ನಿರ್ಧಾರ ಏನಾಗಿರುತ್ತೆ? ಯಾರು ಔಟ್ ಆಗ್ತಾರೆ? ಇದು ಬಿಗ್ ಬಾಸ್ಗೆ ಸಂಬಂಧಿಸಿದ ಸ್ಫೋಟಕ ಸುದ್ದಿ. ಇವತ್ತಿನ ಪ್ರೋಮೋ ಆಲ್ರೆಡಿ ಬಹುಶಃ ಎಲ್ಲರೂ ಕೂಡ ನೋಡಿರ್ತೀರಿ. ಒಂದು ಬಕೆಟ್ ವಿಚಾರಕ್ಕೆ ಗಲಾಟೆ ಶುರುವಾಗುತ್ತೆ Gilli Nata ಮತ್ತು ಆ ನಟಿಯ ನಡುವೆ. ಅವರು ಹೊಡೆದಿದ್ದಾರೆ, ಬೈದಿದ್ದಾರೆ, ಜಗಳ ಆಡಿದ್ದಾರೆ. ಆ ವಿಚಾರ ತಾರಕಕ್ಕೇರಿದೆ. ನಟ ಗಿಲ್ಲಿ ವರ್ಸಸ್ ಆ ನಟಿಯ ಜಗಳ ತಾರಕಕ್ಕೇರಿದ್ ಯಾಕೆ? Gilli Nata ಹೊರಗೆ ಬರ್ತಾರಾ ಅಥವಾ ಇಲ್ಲ ಆ ನಟಿಯನ್ನ ಹೊರಗೆ ಹಾಕ್ತಾರಾ? ಬಿಗ್ ಬಾಸ್ನ ಡಿಸಿಷನ್ ಏನಾಗಿರುತ್ತೆ? ಇದು ಕುತೂಹಲ ಮೂಡಿಸ್ತಾ ಇದೆ. ಹಾಗಾಗಿ ಇದು ಬಿಗ್ ಬಾಸ್ಗೆ ಸಂಬಂಧಿಸಿದ ಸ್ಫೋಟಕ ಸುದ್ದಿ. ಬಿಗ್ ಬಾಸ್ ನಿಂದ ಇವತ್ತು ಮತ್ತೊಬ್ಬ ಸ್ಪರ್ಧಿ ಔಟ್ ಆಗ್ತಾರೆ ಅಂತ ಹೇಳಲಾಗ್ತಾ ಇದೆ. ದಿಢೀರ್ ಅಂತ ಬಿಗ್ ಬಾಸ್ ಮನೆಯಲ್ಲಿ ಏನೋ ಒಂದು ನಡೆದಿದೆ, ಅದೇನು ಗೊತ್ತಾ? ಆ ಸ್ಪರ್ಧಿಯನ್ನ ಬಿಗ್ ಬಾಸ್ ಮನೆಯಿಂದ ಔಟ್ ಮಾಡಲಾಗುತ್ತಾ?
ಬಿಗ್ ಬಾಸ್ ಮನೆಯಲ್ಲಿ ನಟ ಗಿಲ್ಲಿಗೆ ರಿಷಾ ಅವರು ಹೊಡೆದಿದ್ದಾರೆ. ಅದು ಬಟ್ಟೆ ವಿಚಾರದಲ್ಲಿ ನಟ ಗಿಲ್ಲಿಗೆ ರಿಷಾ ಅವರು ಹೊಡಿತಾರೆ. ಬಕೆಟ್ ಅನ್ನು ಕೇಳ್ತಾ ಇರ್ತಾರೆ, ಬಕೆಟ್ ಕೊಡ್ತೀಯಾ ಕೊಡಲ್ವಾ ಅಂತ ಗಿಲ್ಲಿ ಪ್ರಶ್ನೆ ಮಾಡ್ತಾರೆ. ಮತ್ತೊಂದ್ ಕಡೆ ಬಿಗ್ ಬಾಸ್ ಮನೆಯಲ್ಲಿದ್ದ ಸ್ಪರ್ಧಿಗಳಿಗೂ ಕೂಡ ಈ ಘಟನೆಯಿಂದ ಬಿಗ್ ಶಾಕ್ ಆಗಿದೆ. ಒಮ್ಮೆ ಹೊಡೆದು ಮತ್ತೊಮ್ಮೆ ಜೋರಾಗಿ ರಿಷಾ ಅವರು ಗಿಲ್ಲಿನ ತಳ್ತಾರೆ. ರಿಷಾ ವರ್ತನೆಗೆ ಬಿಗ್ ಬಾಸ್ನ ಸ್ಪರ್ಧಿಗಳಲ್ಲೇ ಅಸಮಾಧಾನ ಉಂಟಾಗಿದೆ. ರಿಷಾ ಹೊಡೆದ್ರ ಅಂತ ಶಾಕ್ ಆಗಿದ್ದಾರೆ ಸ್ಪರ್ಧಿಗಳು. ಬಾಡಿ ಟಚ್ ಮಾಡಬೇಡಿ, ತಳ್ಳಬೇಡಿ ಅಂತ ಸ್ಪರ್ಧಿಗಳಿಂದ ಸಮಾಧಾನ ಪಡಿಸುವಂತ ಕೆಲಸ ಆಗಿದೆ. ಬಟ್ ಯಾರ ಮಾತನ್ನು ರಿಷಾ ಅವರು ಕೇಳಿಲ್ಲ. ನಟ ಗಿಲ್ಲಿಗೆ ಹೊಡೆದಿದ್ದಾರೆ. ಬಿಗ್ ಬಾಸ್ ರೂಲ್ಸ್ ಪ್ರಕಾರ ಯಾರನ್ನು ಹೊಡೆಯುವಂತಿಲ್ಲ, ಬಾಡಿ ಟಚ್ ಮಾಡುವಂತಿಲ್ಲ, ಕೈ ಕೈ ಮಿಲಾಯಿಸುವಂತಿಲ್ಲ. ಈ ಹಿಂದಿನ ಸೀಸನ್ಗಳಲ್ಲಿ ಹೊಡೆದಾಟ ನಡೆದಾಗ ಸ್ಪರ್ಧಿಗಳಿಗೆ ಗೇಟ್ ಪಾಸ್ ಕೊಟ್ಟಿದೆ ಬಿಗ್ ಬಾಸ್. ಕಳೆದ ಸೀಸನ್ ಅಲ್ಲೂ ಕೂಡ ಇಬ್ರು ಸ್ಪರ್ಧಿಗಳು ಹೊಡೆದಾಡ್ಕೊಂಡಿದ್ರು, ಅವರನ್ನ ಕಳಿಸಿದ್ರು ಮನೆಯಿಂದ ಆಚೆ. ಆಮೇಲೆ ಇನ್ನ ಹಿಂದಕ್ಕೆ ಹೋದ್ರೆ ಹುಚ್ಚ ವೆಂಕಟ್ ಅವರನ್ನು ಕೂಡ ಬಿಗ್ ಬಾಸ್ ಹೊರಗೆ ಕಳಿಸಿದ್ರು. ಪ್ರಥಮ್ ಇದ್ದಂತ ಸೀಸನ್, ಆ ಪ್ರಥಮ್ಗೆ ಹೊಡಿತಾರೆ ಹುಚ್ಚ ವೆಂಕಟ್ ಅವರು. ಆಗ ಇಮಿಡಿಯೇಟ್ ಆಗಿ ಅವರನ್ನ ಮನೆಯಿಂದ ಹೊರಗಡೆ ಹಾಕ್ತಾರೆ. ಕಳೆದ ಸೀಸನ್ ಅಲ್ಲೂ ಕೂಡ ಇಬ್ರು ಕಂಟೆಸ್ಟೆಂಟ್ಗಳ ನಡುವೆ ಮಾರಾಮಾರಿ ಆಗಿರುತ್ತೆ.
ಅಲ್ಲಿ ನಿನ್ ರೂಮ್ ನಿನ್ ಕಮೋಡಲ್ಲಿ.
ಅವರನ್ನು ಕೂಡ ಮನೆಯಿಂದ ಹೊರ ಕಳಿಸುವಂತ ಕೆಲಸವನ್ನ ಬಿಗ್ ಬಾಸ್ ಮಾಡಿದ್ರು. ಇದು ಇವತ್ತಿನ ಪ್ರೋಮೋದಲ್ಲಿ ಈ ವಿಚಾರ ರಿವೀಲ್ ಆಗಿದೆ.
ಹೊರದ್ಬಿಟ್ಲಾ? ಹೊರದ್ಬಿಟ್ಲಾ?
ಸ್ಥಾನಕ್ಕೆ ಹೋಗಿದ್ದು ಒಂದ್ ರಿಯಾಕ್ಷನ್ ಬಟ್ಟೆ ತಂದ ತಮಾಷೆನಾ ನಿನ್ಗೆ? ಚೀಪ್ ಚೀಪ್ ತಮಾಷೆನ ಮಾಡ್ತಾ ಇರೋದು ಮನೇಲಿ ನೀನು.
ಅವನ್ ಮಾಡ್ತಾನೆ ಅಂತ ನೀನು ಮಾಡ್ಬೇಡ ಬಾರಿಶ.
5 ನಿಮಿಷ ಬಟ್ಟೆ ಅಂತ ಹೇಳ್ತಾ ಇದ್ಯಾ ಅಂತ?
ರಿಷಾ, ಬಕೆಟ್ ಕೊಡಲ್ವಾ? ಬಕೆಟ್ ಕೊಡೋದಿಲ್ಲ ಅಂತ ಹೇಳು, ನಾನು ಏನ್ ಮಾಡ್ಬೇಕು ಮಾಡ್ತೀನಿ ಹೋಗ್ಬಿಟ್ಟು ಅಲ್ಲಿ ನಿನ್ ರೂಮ್ ನಿನ್ ಕಮೋಡಲ್ಲಿ.
ಏನು?
ಹೊರದ್ಬಿಟ್ಲಾ?
ಸ್ಥಾನಕ್ಕೆ ಹೋಗಿದ್ದು ಒಂದ್ ರಿಯಾಕ್ಷನ್ ಬಟ್ಟೆ ತಂದ ತಮಾಷೆನಾ ನಿನ್ಗೆ? ಚೀಪ್ ಚೀಪ್ ತಮಾಷೆನ ಮಾಡ್ತಾ ಇರೋದು ಮನೇಲಿ ನೀನು.
ಅವನ್ ಮಾಡ್ತಾನೆ ಅಂತ ನೀನು ಮಾಡ್ಬೇಡ ಬಾರಿಶ.
5 ನಿಮಿಷ ಬಟ್ಟೆ ಅಂತ ಹೇಳ್ತಾ ಇದ್ಯಾ ಅಂತ?
ರಿಷಾ, ಬಕೆಟ್ ಕೊಡಲ್ವಾ? ಬಕೆಟ್ ಕೊಡೋದಿಲ್ಲ ಅಂತ ಹೇಳು, ನಾನು ಏನ್ ಮಾಡ್ಬೇಕು ಮಾಡ್ತೀನಿ ಹೋಗ್ಬಿಟ್ಟು ಅಲ್ಲಿ ನಿನ್ ರೂಮ್ ನಿನ್ ಕಮೋಡಲ್ಲಿ.
ನೋಡಿ, ವಿಡಿಯೋ ಗಮನಿಸ್ತಾ ಇದ್ವಿ ನಾವು. ಅದರಲ್ಲಿ ಗಿಲ್ಲಿ ಬಕೆಟ್ ವಿಚಾರನ ಕೇಳ್ತಾರೆ, ಬಕೆಟ್ ಕೊಡ್ತೀಯಾ ಕೊಡಲ್ವಾ, ಇಲ್ಲ ನನಗೆ ಏನು ಮಾಡ್ಬೇಕು ಗೊತ್ತು ಅಂತ ಹೇಳ್ತಾರೆ. ಅದಾದಮೇಲೆ ಬಕೆಟ್ ಕೊಟ್ಟಿಲ್ಲ ಅಂತ ಕಾಣುತ್ತೆ. ಹಂಗಾಗಿ ಸಿಟ್ಟಾದಂಥ ಗಿಲ್ಲಿ ಅವ್ರು ಏನು ಮಾಡ್ತಾರೆ, ರಿಷಾ ಅವರ ಬಟ್ಟೆ ಏನಿರುತ್ತೆ ಆ ಬಟ್ಟೆಗಳನ್ನೆಲ್ಲ ಸೂಟ್ ಕೇಸಿಂದ ಬಟ್ಟೆಗಳನ್ನ ತಗೊಂಡು ಬಂದು ಬಾತ್ರೂಮ್ ಏನಿರುತ್ತೆ, ವಾಶ್ರೂಮ್ ಏನಿರುತ್ತೆ ಅದ್ರ ಮುಂದೆ ಇಟ್ಟಿದ್ದಾರೆ. ಇದನ್ನು ಸ್ನಾನ ಮಾಡ್ಕೊಂಡು ಆಚೆ ಬರ್ತಿದ್ದಂಗೆ ರಿಷಾ ಅವರು ಅಬ್ಸರ್ವ್ ಮಾಡ್ತಾರೆ. ನೋಡ್ತಾ ಇದ್ದಂತೆ ಗಿಲ್ಲಿ ಅಂತ ಕಿರ್ಚ್ಕೊಂಡು ಅಲ್ಲಿಂದ ಅವರಿದ್ದಂಥ ಜಾಗಕ್ಕೆ ಹೋಗಿ ಏನು ಮಾಡಿದ್ಯಾ, ಈ ಥರ ಚೀಪ್ ಚೀಪ್ ತಮಾಷೆ ಮಾಡ್ಕೊಂಡೇ ಇದೆಯಾ, ಹಾಗೆ ಹೀಗೆ ಅಂತೇಳಿ ದೊಡ್ಡ ಮಟ್ಟದಲ್ಲಿ ಜಗಳ ನಡೆದಿದೆ. ಆಮೇಲೆ ಹೊಡೆದಿದ್ದಾರೆ ನೋಡಿ, ಹೊಡೆದಂಥ ಸಂದರ್ಭ ನೋಡ್ತಾ ಇದ್ದೀವಿ. ಆಮೇಲೆ ಎಲ್ಲರೂ ಕೂಡ ಒಂದು ರೀತಿ ಶಾಕ್ ಆಗಿದೆ. ಯಾಕಂತಂದರೆ as per the rules Bigg ಬಾಸ್ನಲ್ಲಿ rules and regulations ಏನಿರುತ್ತೆ ಅದೆಲ್ಲರೂ ಕೂಡ ಫಾಲೋ ಮಾಡಬೇಕು. ಪ್ರತಿ ಬಾರಿ ಆ ಥರದ್ದು ಏನಾದರೂ ಸನ್ನಿವೇಶ ಎದುರಾದಂಥ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಅವರನ್ನು ವಾಪಸ್ ಕಳಿಸುವಂಥ ಕೆಲಸ ಆಗುತ್ತೆ. ಇವತ್ತಿನ ಪ್ರೋಮೋದಲ್ಲಿ ಇದು ರಿವೀಲ್ ಆಗಿದೆ. ಹಾಗಾಗಿ ಈಗ ಗಿಲ್ಲಿ ಅವರು ಕೂಡ ಮತ್ತೆ ಅವ್ರ ಬಟ್ಟೆನೆಲ್ಲ ಹಾಳು ಮಾಡಿದಾಗ ರಿಷಾ ಮೇಲೆ ಎಗರಾಡೋದಕ್ಕೆ ಹೋಗಿದ್ದಾರೆ, ಆಗ ತಳ್ಳಿದ್ದಾರೆ. ಜಗಳ ದೊಡ್ಡ ಮಟ್ಟದಲ್ಲಿ ನಡೆದಿದೆ. ಒಂದು ವೇಳೆ ಬಿಗ್ ಬಾಸ್ನ ರೂಲ್ಸ್ ಪ್ರಕಾರ ಈ ಥರ ಕೈ ಕೈ ಮಿಲಾಯಿಸೋದು, ಬಾಡಿ ಟಚ್ ಮಾಡೋದು, ಹೊಡೆದಾಡೋದು ಈ ಥರದ್ದೆಲ್ಲ ಮಾಡುವಂತಿಲ್ಲ, ಅದು ಅವ್ರಿಗೆ ಕೂಡ ಗೊತ್ತಿರುತ್ತೆ. ಬಟ್ ಇತ್ತೀಚಿನ ದಿನಗಳಲ್ಲಿ, ಅದರಲ್ಲೂ ಈ ಸೀಸನ್ 12 ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಜಗಳ ಆಗ್ತಾ ಇರುತ್ತೆ. ಬಟ್ ಆದರೆ ಕೈ ಕೈ ಮಿಲಾಯಿಸುವಂಥ ಹಂತಕ್ಕೆ ಹೋಗಿರಲಿಲ್ಲ. ಬಟ್ ಇದು ದೊಡ್ಡ ಮಟ್ಟದಲ್ಲೇ ಜಗಳ ಆದಂಗೆ ಕಾಣಿಸ್ತಾ ಇದೆ. ಬಟ್ ಎಕ್ಸಾಕ್ಟಾಗಿ ಈಗ ಅಲ್ಲಿ ಏನು ನಡೆದಿದೆ, ಅದಾದ ಮೇಲೆ ಏನಾಗಿದೆ, ಬಿಗ್ ಬಾಸ್ನ ನಿರ್ಧಾರ ಏನಾಗಿರುತ್ತೆ, ಗಿಲ್ಲಿನ ಹೊರಗಡೆ ಕಳಿಸ್ತಾರಾ ಅಥವಾ ರಿಷಾ ಅವರನ್ನ ಹೊರಗಡೆ ಕಳಿಸ್ತಾರಾ? ರೂಲ್ಸ್ ಬ್ರೇಕ್ ಮಾಡಿರೋದಂತೂ ನಿಜ. ಹಾಗಾಗಿ ಬಿಗ್ ಬಾಸ್ ಯಾರನ್ನ ಮನೆಯಿಂದ ಆಚೆ ಹಾಕ್ತಾರೆ ಅಥವಾ ಏನು ಮಾಡ್ತಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನುವಂಥ ಕ್ಯೂರಿಯಾಸಿಟಿ ಅಂತೂ ಎಲ್ಲರಲ್ಲೂ ಇದೆ.